ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾರ್ಟ್ ಟೂ ವಿಡಿಯೋ ಬರ್ತಾ ಇದೆ. ಇವತ್ತು ಕಾಶಿಲಿದ್ದಾರೆ ಈಗ. ಇವಾಗ ತಾನೇ ಬಂದಿದ್ದಾರೆ ಕಾಶಿಗೆ. ಗಂಗಾ ಸ್ನಾನ ಮಾಡಿ ಗಂಗಾರತಿ ಮಾಡಿ ಹೋಗೋಣ ಅಂತ ನೋಡ್ತಾ ಇರ್ಬೋದು ಕಾಶಿಲಿ ಎಷ್ಟು ಜನ ಇದ್ದಾರೆ ಅಂತ. ಸರಿಯಾಗಿ ವಿಡಿಯೋ ತೊಗೊಳಕ್ಕಾಗಿಲ್ಲ ಅವ್ರಿಗೆ, ಕ್ಲಿಪ್ಪಿಂಗ್ಸು ಸ ಹೇಗೋ ತೆಗ್ದಿದ್ದಾರೆ ಪಾಪ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಜನ ಇದ್ದಾರೆ, ನೋಡೋಕ್ಕಂತೂ ಖುಷಿ ಆಗುತ್ತೆ. ಎರಡು ಕಣ್ಣು ಸಾಲ್ತಿಲ್ಲ, ಅಷ್ಟು ಚೆನ್ನಾಗಿದೆ. ನಾವು ಹೋಗ್ಬೇಕಿತ್ತು ಅಂತ ಅನ್ನಿಸ್ತು ಒಂದು ಸಾರಿ ಕಾಶಿ ಎಲ್ಲ ನೋಡಿ ಎಲ್ಲ ಮಾಡಿ.
ಸ್ಟಾರ್ಟ್ ಮಾಡು.
ಎಷ್ಟೊಂದು ಜನ ಹೋಗಿದಾರಲ್ಲ ಕಾಶಿಗೆ, ತುಂಬ ಖುಷಿ ಆಯಿತು ನೋಡಿ. ಇವಾಗ ಸ್ನಾನ ಎಲ್ಲ ಮುಗಿಸಿ ಗಂಗೆಗೆ ಆರತಿ ಮಾಡ್ತಾಯಿದ್ದಾರೆ. ಗಂಗಾ ಆರತಿ ಅಂತ ಮಾಡ್ತಾರೆ. ನೋಡಿದ್ರೆ ಎಷ್ಟು ಖುಷಿ ಆಗುತ್ತಲ್ಲ, ಎಷ್ಟು ಸುಂದರವಾದ ಸ್ಥಳ ಮತ್ತು ಪುಣ್ಯಕ್ಷೇತ್ರ ಅಂತ ಹೇಳ್ಬೋದು. ತುಂಬ ಪುಣ್ಯ ಮಾಡಿರಬೇಕು ಕಾಶಿಗೆ ಹೋಗೋಕ್ಕೆ ಅಂತ ಹೇಳ್ತಾರೆ. ಅದು ಎಲ್ಲರಿಗೂ ಬರಲ್ಲ ಕಾಶಿಗೆ ಹೋಗೋ ಅದೃಷ್ಟ.
ಕಾಶಿ ವಿಶ್ವನಾಥನ ಗಂಗಾ ಸ್ನಾನ ಮಾಡ್ತಾ ಇದ್ದೀವಿ. ಹಾ, ಬನ್ನಿ, ಆಯ್ತು. ತೊಗೊಳ್ಳಿ ತೊಗೊಳ್ಳಿ, ಎಲ್ಲೆಲ್ಲಿ ಬೇಕು ತೊಗೊಳ್ಳಿ. ಎಷ್ಟು ನೋಡ, ಎಷ್ಟದ ತೊಗೊಳ್ಳಿ, ಇಸ್ಕೊಳ್ಳಿ. ಇಲ್ಲಿ ಇಲ್ಲಿ ಅಲ್ಲಿ ಅಲ್ಲಿ ಜಾಸ್ತಿ ನೋಡಿ. ಫೋಟೋ ತೆಗೀನಿ ಇಲ್ಲಿ. ಹಾ, ಲೈವ್ ಬಿಡೋಣ ಒಂದ್ಸಲ. ಲೈವ್ ಹೋಯ್ತೆ. ಅದೇ ಹಂಗೆ ಗಂಗಾರತಿ ಎಲ್ಲ ಮಾಡ್ತಾ ಇದೀವಿ. ಫೋಟೋಗಳು ತೆಗಿಯೋಣ ಒಂಚೂರ. ಹಲೋ. ಕೈ ಮುಗಿರಿ.
ಈ ಕಡೆ ಈ ಕಡೆ ಸ್ವಲ್ಪ ತಿರುಗಿ. ಹಾ, ಒಂದು ಒಂದು ನಂದನ್ ತೆಗಿತೀಯ ಫೋಟೋ ಇದ್ರಲ್ಲಿ. ಹಾ, ಎಲ್ಲ ಗ್ರೂಪ್ ಆಗ್ಬಿಟ್ಟು ಬಿಡು. ಹಾಂ, ಯಾರ್ದು ಯಾರ್ದು?
ಗಂಗೆ ಪೂಜೆ ಎಲ್ಲ ಮಾಡಿ ಇವಾಗ ನೋಡ್ತಾ ಇರ್ಬೋದು ಎಷ್ಟು ಜನ ಸೇರಿದ್ದಾರೆ, ಎಷ್ಟು ಜನ ಹೋಗಿದ್ದಾರೆ ಅಂತ. ಟಿ ವಿಲೆಲ್ಲ ನೋಡ್ತಿದ್ವಿ ನಾವು, ಇಷ್ಟು ಜನ ಸೇರಿದ್ದಾರೆ ಮಾಡಿದೆ. ಈಗ ನಾವು ನಮ್ಮ ಮನೆಯವ್ರು ಹೋಗಿದ್ದು ಹೇಳಿದ್ದು ನೋಡಿದ್ರೆ ತುಂಬ ಜನ ಹೋಗಿದ್ದಾರೆ ಮಾತ್ರ. ಕಾಲು ಹಾಕಕ್ಕೆ ಜಾಗ ಇಲ್ಲ ಅಂತ ಅನಿಸುತ್ತೆ, ಎಷ್ಟು ಜನ ಸೇರಿದ್ದಾರೆ ನೋಡಿ. ಕಾಶಿ ವಿಶ್ವನಾಥನ ದರ್ಶನ ಅಂತಂದರೆ ಏನು ಇದ ಕಡಿಮೆನಾ? ಎಲ್ಲದಕ್ಕೂ ಪುಣ್ಯ ಬೇಕು. ಕಾಶಿಗೆ ಹೋಗೋದು ಅಷ್ಟು ಸುಲಭ ಅಲ್ಲ. ಆತ ಸ್ವಾಮಿ ಕರೆಸ್ಕೋತಾರೆ ಯಾರಿಗೆ ಪ್ರಿಯದವ್ರು. ಅದರಲ್ಲೂ ಈ ಕುಂಭಮೇಳ ನಡೀತಾ ಇರುವಾಗ ನಾವು ಹೋಗಿ ಅಲ್ಲಿ ಪುಣ್ಯ ಸ್ನಾನ ಮಾಡೋದು ಅಂತಂದ್ರೆ ತುಂಬ ಅದೃಷ್ಟ ಮಾಡಿರಬೇಕು. ಏನು ನಾವು ನಮ್ಮ ಮಕ್ಕಳು ನಮ್ಮ ಮೊಮ್ಮಕ್ಕಳು ಕಾಲಕ್ಕೂ ಬರಲ್ಲ ಅದು. ಇನ್ನು ನೆಕ್ಸ್ಟು ಫೋರ್ ಜನ್ರೇಷನ್ಗೆ ಬರುತ್ತೋ ಏನೋ ಅದು. ಅದು ಪುಣ್ಯ ಅಲ್ವಾ, ಎಷ್ಟು ಪುಣ್ಯ ಇರುತ್ತೆ ಅದನ್ನು ನೋಡೋಕ್ಕೆ. ನೋಡಿ ಜನ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಇವ್ರ ಮಧ್ಯೆ ಎಲ್ಲ ದರ್ಶನ ಮಾಡಿ ದೇವರ ದರ್ಶನ ಮಾಡ್ಕೊಂಡು ಬಂದಿದ್ದಾರಲ್ಲ, ಅದು ಗ್ರೇಟ್ ಅಂತ ಅನ್ಬೋದು. ನಾವು ಅಂತ ಇದ್ವಿ ಹೋಗುವಾಗಲೆಲ್ಲ, ಅಯ್ಯೋ ಇಷ್ಟು ಜನ ಅಂತ ಟಿ ವಿಲೆಲ್ಲ ನೋಡ್ತಾ ಇದ್ದೀವಿ, ಕಾಲು ತುಣಿತ ಅಷ್ಟು ಜನ ಇದಾಗಿದ್ದಾರೆ, ಇಷ್ಟು ಜನ ಇದಾಗಿದ್ದಾರೆ ಅಂತ. ಆದರೆ ತುಂಬ ಚೆನ್ನಾಗಿ ದರ್ಶನ ಮಾಡ್ಕೊಂಡು ಬಂದಿದ್ದಾರೆ. ಆದ್ರೂ ಪರವಾಗಿಲ್ಲ, ಒಂದು ಮನಸ್ಸಿಂದ ಹೋದರೆ ಎಲ್ಲ ಆಗುತ್ತೆ ಅಂತ ಅನ್ನೋದು ಇದೇ ಒಂದು ಸಾಕ್ಷಿ ಅಂತ ಹೇಳ್ತಾ ಇರ್ಬೋದು ಹೇಳ್ಬೋದು. ಇಲ್ಲೆಲ್ಲ ಹೇಳ್ತಾಯಿದ್ರು, ಅಯ್ಯೋ ಅಷ್ಟು ಜನದ ಮಧ್ಯೆ ನೀವು ಹೋಗಿ ಬರೋದು ಅಂತ ಅಂದರೆ ಹೆಂಗೆ ಅಂತ ಹೇಳ್ತಾಯಿದ್ರು. ಆದರೆ ನೋಡಿ ಎಲ್ಲ ಮಾಡ್ಕೊಂಡು ಹೋಗಿ ದರ್ಶನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆಗಲೇ ಈಗ ನೆಕ್ಸ್ಟು ಈಗ ಅಯೋಧ್ಯೆಗೆ ಹೋಗ್ತಾರೆ, ಅಲ್ಲಿ ಎಷ್ಟು ಜನ ಇರ್ತಾರೋ ಗೊತ್ತಿಲ್ಲ ಒಟ್ಟಿನಲ್ಲಿ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಈಗ ಹಾಗೆ ವೀಡಿಯೋಗಳನ್ನ ನೋಡ್ತಾಯಿರಿ. ನನ್ನ ವೀಡಿಯೋಗಳು ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ ನೋಡಿ. ಇಲ್ಲಿ ಫೋಟೋಗಳು ಡಿಸ್ಪ್ಲೇ ಆಗ್ತಿದೆಯಲ್ಲ, ಅದು ಎಲ್ಲರೂ ಈಗ ನಮ್ಮ ಯಜಮಾನ್ರ ಜೊತೆ ಸ್ನೇಹಿತರು ಏನು ಹೋಗಿದ್ದಾರೆ ಅಷ್ಟು ಜನದ್ದು ಫೋಟೋಗಳನ್ನ ಆ್ಯಡ್ ಮಾಡಿದ್ದೀನಿ. ಇಷ್ಟು ಜನ ಸೇರಿ ಎಲ್ಲ ಹೋಗಿರೋದು, ಒಂದು ಹನ್ನೊಂದು ಹನ್ನೆರಡು ಜನ ಅನಿಸುತ್ತೆ. ಎಲ್ಲರೂ ಸೇರಿ ಒಂದು ಟಿ ಟಿ ಮಾಡ್ಕೊಂಡು ಹೋಗಿರೋದು.
ನಾ ಎಲ್ಲರದ್ದು ಫೋಟೋ ಇರಲಿಲ್ಲ ನನ್ನ ಹತ್ರ. ಈಗ ನಿನ್ನೆ ನನಗೆ ಸ ಕಳಿಸಿದ್ರು ಎಲ್ಲರದ್ದು ಫೋಟೋ. ಹಾಗಾಗಿ ಇವತ್ತು ನಾನು ಎಲ್ಲರದ್ದು ಫೋಟೋನ ಆ್ಯಡ್ ಮಾಡಿದ್ದೀನಿ ವಿಡಿಯೋಗೆ. ನೋಡ್ತಾ ಇರ್ಬೋದು ಇಷ್ಟು ಜನ ಈಗ ಏನು ಡಿಸ್ಪ್ಲೇ ಆಗ್ತಿದೆಯಲ್ಲ ಅಷ್ಟು ಜನ ಸೇರಿ ಹೋಗಿರೋದು ಪ್ರಯಾಗ್ರಾಜು ಕುಂಭಮೇಳಕ್ಕೆ. ಈಗ ಯಾರೆಲ್ಲ ಹೋಗಿದ್ದಾರೆ ಪ್ರಯಾಗ್ರಾಜ್ ಕುಂಭಮೇಳಕ್ಕೆ ಅವ್ರಿಗೆಲ್ಲ ಒಳ್ಳೆಯದಾಗಲಿ ಅಂತ ನಿಮ್ಮ ಆಶೀರ್ವಾದ ಮತ್ತು ಹಾರೈಕೆ ಎರಡು ಮುಖ್ಯ. ಎಲ್ಲರಿಗೂ ಒಳ್ಳೆಯದಾಗಲಿ, ಸೇಫಾಗಿ ಹೋಗಿ ಸೇಫಾಗಿ ಬರಲಿ ಅಂತ ಹಾರೈಸಿ ಅಂತ ಕೇಳ್ತಾ, ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಶೇರ್ ಮಾಡಿ ಫ್ಯಾಮ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ. ಮತ್ತು ನಾ ಈ ನನ್ನ ಎಲ್ಲ ವೀಡಿಯೋಗಳಿಗೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ತುಂಬ ಹೃದಯ ಧನ್ಯವಾದಗಳು ಅಂತ ಹೇಳ್ತೀನಿ.